ನಿಮ್ಮವ ಏನು ಹೇಳ್ತಿದ್ರ?
ನಾನು 1.5 ಹೇಳ್ತೀನಿ ಅಣ್ಣ.
1.5 ಲಕ್ಷ. ಅಲ್ಲೋ?
ಅಲ್ಲೂ ಒಂದು ಮಾಡದೆ ಒಂದು ಮಾಡಿಲ್ಲ.
ಒಂದಲ್ಲಾಗೈತೆ, ಒಂದಾಗಿಲ್ಲ. ಯಾವೂರು?
ನಮ್ಮದು ಸೋಲದೇವನಹಳ್ಳಿ, ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು ಸೂಲದೇವನಹಳ್ಳಿ. ನಿಮ್ಮ ಹೆಸರು?
ನರಸಪ್ಪ ಅಂತ.
ನರಸಪ್ಪರು. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಅವು 1.60.
1.60. ಅಲ್ಲೋ?
ಅಲ್ಲೂ ಒಂದು ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು. ಆರಂಭ ಮಾಡೇವೆ.
ಹಾಂ.
ಸೂಲ್ದೇವನಹಳ್ಳಿ ನರಸಪ್ಪರು. ಸಾಕಿರೋದು ವ್ಯಾಪಾರನ?
ವ್ಯಾಪಾರದವು.
ವ್ಯಾಪಾರ. ಕೊಂಡ್ಕೊಂಬಂದಿದ್ರ ಸಂತೆ ಮೇಲೆ?
ಹಾಂ.
ಯಾವ ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಂಗೆ ಮನೆ ಮುಂದೆ hallikar ಯಾವಾಗಲೂ ಇರ್ತವೆ.
ಹಾಂ.
ನನಗ ಭಾಳ ಪರಿಚಯ ಇಲ್ಲ.
ಯಜಮಾನ ನಮಸ್ಕಾರ. ಯಾವೂರು?
ಗದ್ಗದಾರ, ಅವ್ರು ಮಾತಾಡಕ್ ಬರೋದಿಲ್ಲ.
ಗದಗು. ಗದಗಿಂದ ಬಂದಿದ್ರ?
ಗದಿನ ಹತ್ರ ಲಕ್ಕೊಂಡ್ಯಾರ್ರಿ.
ಲಕ್ಕೊಂಡಿ. ಯಾವಾಗ ಬಂದ್ರಿ?
ನಿನ್ನೆ ಬಂದಿವ್ರಿ.
ನಿನ್ನೆ ಬಂದ್ರಿ. ತಗೊಂಡ್ರ ಅವರುಗಳು?
ತೊಗೊಂಡಿವ್ರಿ.
ಎಷ್ಟು ಜೊತೆ ತಗೊಂಡಿದ್ರ?
ಒಂದು 5 ಜೊತೆ ಆಗ್ಯಾವ ಈಗ.
5 ಜೊತೆ ಆಗ್ಯಾವೆ. ಇನ್ನೂ ಎಷ್ಟು ಜೊತೆ ಬೇಕು?
ಇನ್ನೂ 3 ಜೊತೆ ಬೇಕು.
ಇನ್ನೂ 3 ಜೊತೆ ಬೇಕು. ನೋಡ್ತಾ ಇದ್ದೀರಾ? ಹಾಂ, ಇನ್ನೂ 2-3 ದಿನ ಇರುತ್ತೆ, ನೋಡಿ ತಗೊಳ್ಳಿ ಒಳ್ಳೆ ವರಿಗಳು. ನಿಮ್ಮ ಹೆಸರು?
ಹುಸೇನ್ ಸಾಬ್ರಿ.
ಹುಸೇನ್ ಸಾಬ್. ನಿಮ್ಮ ಹೆಸರು?
ಮೈಲಾರಪ್ಪ.
ಮೈಲಾರಪ್ಪ.
ಅವ್ರ ತಾತಪ್ಪರ.
ತಾತಪ್ಪರು. ನಿಮ್ಮ ಹೆಸರೇನು ಯಜಮಾನ್ರೆ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರು. ಹಾಂ ಹಾಂ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಹಾಲಿ ಮುಖ್ಯಮಂತ್ರಿ.
ಹಾಂ ಹಾಂ, ಓಕೆ, ಒಳ್ಳೆಯದು. ಒಳ್ಳೊಳ್ಳೆ ಹೋರಿಗಳು ತಗೊಂಡೋಗಿ hallikar ನ ಉಳಿಸಿ ಬೆಳೆಸಿ. hallikar ರೈತರ ಉಸಿರು ಅಲ್ವಾ? ರೈತರ ಬೆನ್ನೆಲುಬು hallikar. ಅಣ್ಣ ಯಾರಣ್ಣ?
ನಮ್ಮವೇ ಸರ್.
ಏನು ಹೇಳ್ತಿದ್ರ?
ನಾವು 3 ಲಕ್ಷ ಹೇಳ್ತೀವಿ.
3 ಲಕ್ಷ. ಕಡೆ ಎಲ್ಲ?
ಇಲ್ಲ ಸರ್, ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು.
ನಾಲ್ಕಲ್ಲು ಅದು ಎರಡಲ್ಲು.
ಯಾವೂರು?
ನಮ್ದು ಇಲ್ಲಿ ಬಿಡಿಪುರ, ಕರಿಚಿಕ್ಕನಹಳ್ಳಿ ಅಂತ,
ಬಿಡಿಪುರ, ಕಲ್ಚಿಕ್ನಹಳ್ಳಿ. ಯಾವ ತಾಲೂಕು?
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು ಕಲ್ಚಿಕ್ನಹಳ್ಳಿ. ನಿಮ್ಮ ಹೆಸರು?
ಮರಿಯಪ್ಪ ಸರ್.
ಮರಿಯಪ್ಪ. ಆರಾಮ ಮಾಡವ?
ಆರಾಮ ಮಾಡೋ ಸರ್.
ವ್ಯಾಪಾರದನ್ನ ಸಾಕಿರೋದು?
ವ್ಯಾಪಾರಕ್ಕೆ.
ವ್ಯಾಪಾರ. ಯಾವ್ಯಾವ ಸಂತಿಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಸಿದ್ಧಗಂಗೆ, ಮಧುಗಿರಿ ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾಂ ಹಾಂ. ನಿಮ್ಮ ಹೆಸರು?
ಮರಿಯಪ್ಪ ಸರ್.
ಮರಿಯಪ್ಪ. ಫೋನ್ ನಂಬರ್ ಹೇಳಿ.
90 08 78 34 96.
ಹಾಂ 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 ಹಾಂ.
ಅಣ್ಣ ನಿಮ್ಮವನಣ್ಣ ಅಲ್ವಾ?
ಯೂಟ್ಯೂಬ್ ಬಿಡ್ತೀರಾ?
ಹಾಂ,
ಅಲ್ಲಿ ಬರ್ರಿ, ನಮ್ಮವ್ರಿಗೆ ನೋಡಿ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಪೆಂಡಲ್ ಹತ್ರ ಬರ್ರಿ.
ಬರ್ತೀನಿ ನೋಡ್ರಿ. ನಿಮ್ಮ ಯಜಮಾನ್ರು ಅಲ್ವಾ? ಏನು ಹೇಳ್ತಿದ್ರ?
1.5 ಲಕ್ಷ.
1.5 ಲಕ್ಷ. ಅಲ್ಲೋ?
ಎರಡಲ್ಲ.
ಎರಡಲ್ಲ ಆಯ್ತು. ಯಾವೂರು? ಅದೇ ಚುಂಚನಗಿರಿ. ನಿಮ್ಮ ಹೆಸರು? ದೇವರಾಜು.
ಏಯ್
ಅಣ್ಣ ನಿಮ್ಮವನಣ್ಣ ಏನು ಹೇಳ್ತಿದ್ದೀರಾ?
ಹೌದಣ್ಣ. ಯಾವಣ್ಣ?
ಇದು ಒಂಟಿನ 60,000 ಹೇಳ್ತಿದ್ದೀರಾ?
ಇದು 60,000 ಹೇಳ್ತೀನಿ. ಒಂಟಿ. ಹಾಂ, ಅಲ್ಲೋ ಆರಲ್ಲ.
ಅಲ್ಲೋ? ಆರಲ್ಲ ಐತೆ.
ಹಾಂ,
ಇವಕ್ಕೇನು ಹೇಳ್ತಿದ್ದೀರಾ?
ಇವು 1.20.
1.20.
ಹೌದು, ಅವ್ರ ಕಡೆ.
ಅಲ್ಲೋ? ಕಡೆಯಲ್ಲು.
ಹಾಂ, ಮಧುಗಿರಿ ಅವು ಟೌನೇ.
ಯಾವೂರು? ಮಧುಗಿರಿ ಟೌನಾ? ಹಾಂ ಹಾಂ. ಅವು ನಿಮ್ಮವ?
ಅವು ನಮ್ಮವಲ್ಲ.
ನಿಮ್ಮವಲ್ಲ. ಇವ ಆರಂಭ ಮಾಡೇವೆ.
ಹಾಂ, ಮಾಡವೆ.
ಮನೇಲಿ ಸಾಕಿರೋದು ವ್ಯಾಪಾರನ?
ಮನೇಲಿ ಸಾಕಿರವ.
ಸಾಕಿರವು. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
7026724218.
ಇವು ನಿಮ್ಮವ?
ಅಣ್ಣ ಎಲ್ಲ ನಮ್ಮ ಅಣ್ಣ, ಒಂದು 25 ಜೊತೆ ನಮ್ಮ.
25 ಜೊತೆ. ಇವಕ್ಕೇನು ಹೇಳ್ತಿದ್ದೀರಾ?
ಯಾವಣ್ಣ? ಇವಾಗ 1.20 ಹೇಳ್ತೀವಣ್ಣ.
1.20. ಅಲ್ಲೋ?
ಅಲ್ಲ ಆಗಿಲ್ಲ ಅಣ್ಣ ಇನ್ನು ಅವು.
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಾಗಿಲ್ಲ ಅಣ್ಣ. ಇಲ್ಲಿರೋ ಪೂರ್ತಿ ಪೆಂಡಲಡೆ ಆ ಕಡೆ ಸರೌಂಡಿಂಗ್ ಪೂರ್ತಿ ನಮ್ಮವನೇ.
ಹಾಂ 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 ಹಾಂ
ನಮ್ಮ ಒಟ್ಟು 20 ಇದ್ದೇವೆ. ನಮ್ಮದು ನೆಲಮಂಗ್ಲ. ನಮ್ಮ ಹೆಸರು ರವಿಕುಮಾರ್ ಅಂತೇಳಿ.
ಹಾಂ.
ಎಲ್ಲ ನಮ್ಮ ಇಲ್ಲೇ.
ನೆಲಮಂಗಲ ಟೌನಾ?
ನೆಲಮಂಗ್ಲ ಕಾಣ ಗಂಡಗೊಳ್ಳಿಪುರ ಅಂತ ಮುಡಿ.
ಯಾವುದು?
KBD ಹತ್ರ.
ಗಂಡರಗೊಳ್ಳಿಪುರ ಅಂತೇಳಿ.
ಗಂಡರಗೊಳ್ಳಿ.
ಹಾಂ, ಗಂಡರಗೊಳ್ಳಿಪುರ.
ಗಂಡರಗೊಳ್ಳಿಪುರ.
ಹಾಂ.
ಇವಕ್ಕೇನು ಹೇಳಿದ್ರ?
ಅಣ್ಣ, ಇವು ಈ 98 ಹೇಳ್ತಿದ್ದೀನಿ.
ಯಾವ ಕಣ
98.
ಹಾಂ, ಬೆಳಗ್ಗೆ ನೆನ್ನೆ 85 86ಕ್ಕೆ ಕೇಳೋರೆ, ಕೊಟ್ಟಿಲ್ಲ, ಹಿಂಗೆ ಇದ್ದಾವೆ.
ಹಾಂ ಹಾಂ ಹಾಂ. ಅಲ್ಲೋ
ಅಣ್ಣ, ಅಲ್ಲಿ ಎರಡೆರಡಲ್ಲ ನಾವು.
ಎರಡಲ್ಲ ಇದು
ಅಣ್ಣ, ಅದು ಬೀಜದವರಿಗೆ ಅಂತ ಮಾಡಿರೋದು.
ಬಿದ್ದರಿ.
ಹಾಂ, ಇದಿನ್ನೂ ಅಲ್ಲಿಲ್ಲ, 10 ತಿಂಗಳ ಕರ ಇದು.
ಹಾಂ, ಅಲ್ಲಿಲ್ಲ. ಹಾಂ ಹಾಂ. ಅದಕ್ಕೇನು ಹೇಳಿದ್ರ?
ಅಣ್ಣ, ಅದಕ್ಕೆ 75 ಹೇಳ್ತಿದ್ದೀವಿ.
75.
ಹಾಂ ಅಣ್ಣ, 1,05,000 ಹೇಳ್ತಿದ್ದೀವಿ.
ಇವಕ್ಕೆ
ಇವಿನ್ನೂ ಅಲ್ಲಾಗಿಲ್ಲ ಇವಿನ್ನ.
1,05,000. ಹಾಂ ಹಾಂ. ಇವ
ಅವು ನಮ್ಮವಲ್ಲ ನಾವು.
ನಿಮ್ಮವಲ್ಲ.
ಅವು ಆರು ಆ ಲೈನು ಪೂರ್ತಿ ಅಲ್ಲಿ ಹಿಂದ್ಗಡೆ ಇರೋದು ನಮ್ಮವನೇ. ಒಂದು 4 ಜೊತೆ ಕೊಟ್ಟಿದ್ದೀವಿ, ಇನ್ನೂ ಇಟ್ಕೊಂಡೋಗಿಲ್ಲ.
ಹಾಂ ಹಾಂ. ಆ ಕರುಗಳಿಗೆಲ್ಲ ಏನು ಹೇಳ್ತಿದ್ರ ಆ ಕಡೆ?
ಯಾವಣ್ಣ? ಅಣ್ಣ, ಆ ಕಡೆ 45 ಹೇಳ್ತಿದ್ದೀವಿ, ಇವನ್ನ 85 ಹೇಳ್ತಿದ್ದೀವಿ, ಇವತ್ತು 90 ಹೇಳ್ತಿದ್ದೀವಿ, ಇವೊಂದು ಲಕ್ಷ ಅಂತ ಹೇಳ್ತೀವಿ ಇವು.
ಹಾಂ ಹಾಂ. ಇವ ಹಾಂ ಹಾಂ ಹಾಂ.
ಆ ಹಿಂದ್ಗಡೆ ಒಂಟಿ ಅದು, ಅಲ್ಲಿ ಹಿಂದ್ಗಡೆ ಒಂಟಿ ಕೊಟ್ಟದದು.
ಒಂಟೆ. ಹಾಂ ಹಾಂ ಹಾಂ.
ಈಗ ಒಂದು 3 ಜೊತೆ ಇಟ್ಕೊಂಡು ಹೋಗೋರೆ. ಇವು ಕಡ್ಸ್ಗಳಿವು ಎರಡಲ್ಲಿ ನಾಲ್ಕಲ್ಲಿ ಇವು. ಇವು ಇನ್ನೂ ವ್ಯಾಪಾರ ಕೇಳ್ತಾವ್ರೆ ಇವು.
ಹಸುಗಳು
ಹಾಂ
ಎಷ್ಟು ಹೇಳಿದ್ರ?
ಅಣ್ಣ, ಇವಕ್ಕೆ 82 ವ್ಯಾಪಾರ ಹೇಳ್ತಿದ್ದೀವಿ. ಇವ್ರನ್ನ ನೋಡ್ತಾವ್ರೆ, ಇನ್ನು ಕೇಳ್ತಾವ್ರೆ ಇವರು.
ಹಾಂ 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 ಹಾಂ
ಅವರು 65 ಕೇಳ್ತವ್ರಣ್ಣ.
ಹಾಂ ಹಾಂ. ಇವಕ್ಕೇನು ಹೇಳಿದ್ರ?
ಯಾವ ಕಣ ಇವಕ್ಕೆ 1.20 ಹೇಳ್ತೀವಣ್ಣ.
1.20.
ಹ್ಞೂ ಅಣ್ಣ. ಬೇರೆ ಕರ ಉದ್ದ ಬೀಸು ಜಾತಿ ಪನ್ನ ಎಲ್ಲ ಚೆನ್ನಾಗವಣ ಇವು, ಅದಕ್ಕೆ ಚೆನ್ನಾಗಿ.
ಇನ್ನೂ ಅಲ್ಲಾಗಿಲ್ಲ. ಹಾಂ ಹಾಂ. ಪ್ಯೂರ್ hallikar.
ಹಾಂ, ಪ್ಯೂರ್ hallikar ಅಣ್ಣ ಇವು. ಅಣ್ಣ ಇವು ಕೊಟ್ಟಿದ್ದೀವಣ್ಣ 85,000 ಕೊಟ್ಟಿದ್ದೀವಣ್ಣ.
ಇವು 85,000ಕ್ಕೆ.
ಹ್ಞೂ ಅಣ್ಣ. ಬಸ್ತಿ ಬೀದರು ಬಸ್ತಿ ಓರಿದು ಮಗಳು.
ಹಾಂ.
ಹಾಂ ಹಾಂ, 85,000 ಕೊಟ್ಟಿದ್ದೀವಿ.
ಬಸ್ತಿವರೆ ಮಗಳಿದು.
ನೋಡೋಣ ನೋಡೋಣ, ಉದ್ದ ಬೀಸು ಲಾಟು ಎಲ್ಲ ನೋಡೋಣ ಹೆಂಗದ.
ಹಾಂ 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 ಹಾಂ
ಇನ್ನು ಅವು ಕೊಟ್ಟಿದ್ದೀವಣ್ಣ ದೊಡ್ಡ ಬೆಲೆ, ಅವು 1.25 ಕೊಟ್ಟಿದ್ದೀವಿ.
ಹಾಂ. ಇವಕ್ಕೇನು ಹೇಳಿದ್ರ?
ಯಾವ ಕಣ
ಇವು
ಅಣ್ಣ, 65 ಹೇಳ್ತೀವಿ.
ಇವಕ್ಕೆ 65 ಹೇಳಿದ್ವಿ.
65.
ಹ್ಞೂ ಅಣ್ಣ. ಅವಕ್ಕೆ ಅವು ಕೊಟ್ಟಿದ್ದೀವಣ್ಣ ದೊಡ್ಡವು 1.20 ಕೊಟ್ಟಿದ್ದೀವಣ್ಣ.
ಆ ಕಡೆ ಕೊಟ್ಟು 1.20ಕ್ಕೆ.
ಅಲ್ಲಾಗಿಲ್ಲ ಅವಿನ್ನ.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಅಣ್ಣ ಫೋನ್ ನಂಬರ್ 9731796178 ಅಣ್ಣ.
ಹಾಂ
ಅಣ್ಣ, ನಮ್ಮದು 7411029980. ನಮ್ಮ ಹೆಸರು ರವಿಕುಮಾರ್ ಅಂತೇಳಿ.
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಇರ್ತಾವಲ್ವ?
ಅಣ್ಣ ಮನೆ ಮುಂದೆ ಯಾವಾಗಲೂ ನಮ್ಮ ಮನೆ ಮುಂದೆ ಬಂದರೆ ಯಾವಾಗಲೂ ಇರ್ತಾವಣ್ಣ.
ಅಣ್ಣ, ಅಣ್ಣ ಸೀಮೆಸ್ ಆಗಲಿ, ಎಮ್ಮೆ ಬೇಕಾ, ಕರುಗಳು ಬೇಕಾ, ಏನು ಬೇಕಾ ಕೊಡ್ಸ್ಕೊಂಬರ್ಬೇಕಾರೆ.
ಹಾಂ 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 ಹಾಂ
ಬುಡ ಬುಡ ಬುಡ.
ಹಾಂ. ನಿಮ್ಮವಣ್ಣ ಏನು ಹೇಳ್ತಿದ್ರ?
ನಂದೇ ನಂದೇ ನಂದೇ. ಜೊತೆನ ಸಿಂಗಲ್ಲ
ಜೊತೆ ಎಲ್ಲ ಒಂದ್ ಬಿಡ್ಬೇಕಂತ.
ಡಬಲ್ಲು ಜೋಡಿ
ಜೋಡಿ 1.20 ಹೇಳ್ತೀರಣ್ಣ.
1.20. ಯಾವೂರು?
ನಾ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ನಮ್ದೆಲ್ಲ ಗಾಡಿಯಲ್ಲಿ ಮಾಡ್ಬೇಕಾದ್ರೆ ರೂಢಿ ಬಿಡ್ರಿ ನಮ್ಮ
ಅಣ್ಣ ನಿಮ್ಮವ
ಇವು ನಮ್ಮವೇ.
ಏನು ಹೇಳ್ತಿದ್ರ ಇವು?
ಅದಾಗಿದೆ.
ಆಗೋಯ್ತಾ?
ನಾವೇ ತಗೊಂಡಿವಿ
ತಗೊಂಡಿದ್ರ ಎಷ್ಟಕ್ಕೆ?
1.20.
1.20ಕ್ಕೆ ತಗೊಂಡಿದ್ರ. ನಿಮ್ದು ಯಾವೂರು?
ಲಕ್ಕುಂಡಿ.
ಲಕ್ಕೊಂಡಿ.
ಒಂದು 25ಕ್ಕೆ ತೊಗೊಂಡಿ ನಾನು.
1.25ಕ್ಕೆ ತಗೊಂಡಿದ್ರ ಲಕ್ಕುಂಡಿ?
ಎರಡಲ್ಲ.
ಎರಡೆಲ್ಲ ಐತೆ. ಹಾಂ ಹಾಂ, ಇನ್ನೂ ಎಷ್ಟು ಜೊತೆ ತಗೊಬೇಕು?
ಆರು ಜೊತೆ ತೊಗೊಂಡಾರ ಅಲ್ಲಿ.
ಹಾಂ ಹಾಂ.
ನಾವು ಕ್ಯಾಮೆ ಮಾಡಕ್ ತೊಗೊಂಡಿವಿ.
ಹಾಂ ಹಾಂ, ವ್ಯವಸಾಯ ಮಾಡೋಕ್ಕೆ.
ವ್ಯವಸಾಯ ಮಾಡಕ್ಕೆ.
ನಿಮ್ಮ ಹೆಸರು?
ಕಾಸಿಂ ಸಾಬ್.
ನರಸಿಂಹ.
ಕಾಸಿಂ ಸಾಬ್.
ನರಸಿಂಹ ಸಾಬ್.
ಲಕ್ಕುಂಡಿ.
ಲಕ್ಕುಂಡಿ. ಕಾಸಿಂ ಸಾಬು.
ಎರಡಲ್ಲ ಎರಡು.
ಹಾಂ ಹಾಂ.
ಯಾವ ಯೂಟ್ಯೂಬ್ ಆಯ್ತು.
ಹಾಂ, ಯೂಟ್ಯೂಬ್. ನಿಮ್ಮವನಣ್ಣ ಏನು ಹೇಳ್ತಿದ್ದೀರಾ?
ಯಾವಣ? ಇವೇ 75.
75.
ಹಾಂ,
ಆ ಕಡೆ ಬಾ. 1.5.
ಒಂದೂವರೆ ಹೇಳ್ತೀವ.
1.5.
ಹಾಂ, ಅಲ್ಲೋ ಕಡೆಯಲ್ಲೋ.
ಅಲ್ಲೋ? ಕಡೆಯಲ್ಲೋ.
ಹಾಂ, ಆರಂಭ ಮಾಡೋಣ.
ಆರಾಮ ಮಾಡ್ಯಾವ? ಸಾಕಿರೋದ ವ್ಯಾಪಾರನು?
ನಾವು ವ್ಯಾಪಾರ.
ವ್ಯಾಪಾರ.
ಹ್ಞೂ,
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವೇ ಗುಡಿಬಂಡೆ, KG temple ಆ ಕಡೆ ಎಲ್ಲ ಹೋಗ್ತೀವಿ, ಗೋರಂಟ್ಲು.
ಹಾಂ. ಹಾಂ. ಹಾಂ, ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹ್ಞೂ, ನಾವು 4 ಜೊತೆ ಹಾಕಿವಣ್ಣ.
ನಾಲ್ಕು ಜೊತೆ ಹಾಕಿ.
ಹ್ಞೂ, ನೀವು ಯಾವ ಚಾನಲ್ ಅವರು?
karunadacreation. ಯಾವಾಗ ಬಂದ್ರಿ?
ನಾವು ನಿನ್ನೆ ಬಂದ್ವಣ್ಣ.
ನಿನ್ನೆ ಬಂದ್ರಿ.
ಹ್ಞೂ, ನಮ್ಮ ಹೆಸರು
ನಿಮ್ಮ ಹೆಸರು? ಶಿವಲಿಂಗ. ಫೋನ್ ನಂಬರ್ ಹೇಳಿ.
8088269349.
ಹಾಂ ಹಾಂ ಹಾಂ.
ಕೊಡೋದೇ ಬೇಡ, ನನಗೆ ವಿಶ್ವಾಸ ಬೇಕು.
ಕೊಡೋದಾರೆ
ಕೊಡೋದು ಕೇಳೋಣ ನೀನೇ, ನಾವು ಹೇಳ್ತೀವಿ.
ಒಂದ್ರೊಳಗೆ.
ಯಾವೂರಣ್ಣ?
ಒಂದ್ರೊಳಗೆ ಇದೇ ಊರಣ್ಣ.
ಕೆಮ್ಮನಹಳ್ಳಿನಾ?
ಹ್ಞೂ, ಕ್ಯಾಮೇನಹಳ್ಳಿ.
ನಿಮ್ಮ ಹೆಸರು?
ವೆಂಕಟೇಶ್ ಮೂರ್ತಿ.
ವೆಂಕಟೇಶ್ ಮೂರ್ತಿ.
ಹ್ಞೂ,
ಅಲ್ಲೋ?
ಅಲ್ಲೂ ಕಡೆ.
ಕಡೆಯಲ್ಲೂ.
ಹ್ಞೂ ಹ್ಞೂ, ಅದೇ ಇವಾಗಲೇ ಗಾಡಿ ಎಲ್ಲ ಕಟ್ಕೊಡ್ತೀವಿ.
ಆರಂಭ ಮಾಡ್ಯಾವೆ? ಹಾಂ ಹಾಂ, ಗಾಡಿನೂ ಹೊಡೆದವೆ.
ಹ್ಞೂ.